Honnavara ತಾಲೂಕಿನ ಹಿರೇಬೈಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಯಶಸ್ವಿಯಾಗಿ ನಡೆಯಿತು. ಸಭಾ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮಾಲಿನಿ ಜೈನ್ ಉದ್ಘಾಟಿಸಿ, ಗುರು ಹಿಂದಿರಬೇಕು, ಗುರಿ ಮುಂದಿರಬೇಕು ಎಂಬ ಮಾತಿದೆ. ಇದಕ್ಕೆ ಪೂರಕವಾಗಿ ಹಿರೇಬೈಲ್ ಶಾಲೆಯ ವಾತಾವರಣವಿದೆ. ಇದು ನಮಗೆಲ್ಲ ಹೆಮ್ಮೆಯ ಸಂಗತಿ ಎಂದರು.
ಯಾವತ್ತೂ ನೀವು ಹೇಳ್ತೀರಿ ಗುರಿ ಮುಂದಿರಬೇಕು, ಗುರು ಹಿಂದಿರಬೇಕು ಅನ್ನೋದೊಂದು ಮಾತಿದೆ. ಹಾಗೆಯೇ ಇವತ್ತು ಈ ಶಾಲೆಯಲ್ಲಿ ಇಷ್ಟೊಂದು ಅದ್ಭುತವಾದ ಕಾರ್ಯಕ್ರಮಗಳು, ಯಕ್ಷಗಾನ, ಇವತ್ತು ಭರತನಾಟ್ಯ, ಇದು ಇಷ್ಟು ಅದ್ಭುತವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಇಲ್ಲಿನ ಗುರುಗಳ ಪ್ರಯತ್ನ, ಎಸ್ ಡಿ ಎಂ ಸಿ ಅವ್ರದ್ದಿರ್ಬೋದು, ಹಾಗೆ ಊರಿನವರ ಪೋಷಕರು ಮತ್ತು ಪಾಲಕರ ಒಂದು ಸಪೋರ್ಟ್ ಅದು ಇದ್ದಾಗ ಮಾತ್ರ ಇವತ್ತು ಮಕ್ಕಳು ಮೇಲ್ ಬರಕ್ ಸಾಧ್ಯ. ಅಲ್ಲಿ ಅದೇ ತರ ನಮ್ಮ ಹಳ್ಳಿ ಮಕ್ಕಳಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ದಿದ್ರು ಸಹ ಆ ಮಕ್ಕಳು ಇವತ್ತು ಮುಂದೆ ಬಂದು ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ತುಂಬಾ ಖುಷಿ ಆಗುತ್ತೆ.
ಧಾರ್ಮಿಕ ಚಿಂತಕ ಮಾದೇವ ನಾಯ್ಕ್, ವರದಿಗಾರ ನರಸಿಂಹ ನಾಯ್ಕ್. ಬಳಿಕ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಜೊತೆಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹಿರೇಬೈಲ್ ಶಾಲೆಯ ಪೂರ್ವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಸಲಾಯಿತು. ವಿದ್ಯಾರ್ಥಿಗಳಿಗೆ ಯಕ್ಷಗಾನ ಕಲಿಸಿದ ಗುರು ಜನಾರ್ದನ್ ನಾಯ್ಕ್ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ತೇರ್ಗಡೆಯಾಗುತ್ತಿರುವ ಏಳನೇ ತರಗತಿ ವಿದ್ಯಾರ್ಥಿಗಳಿಂದ ಮುಖ್ಯಾಧ್ಯಾಪಕ ಶ್ರೀನಿವಾಸ್ ನಾಯ್ಕ್, ಶಿಕ್ಷಕ ರೋಹಿದಾಸ್ ನಾಯ್ಕ್, ಅತಿಥಿ ಶಿಕ್ಷಕಿಯರಾದ ಪವಿತ್ರ ನಾಯ್ಕ್ ಮತ್ತು ಭವ್ಯ ಮಡಿವಾಳ್ ಇವರನ್ನ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ನಾವೆಲ್ಲ ಅರ್ಜಿ ಹಾಕಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆಯುತ್ತೇವೆ. ಇಲ್ಲಿ ಮಕ್ಕಳೇ ಸೇರಿ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ದಾರೆ. ಈ ಸನ್ಮಾನ ಪ್ರಶಸ್ತಿಗಿಂತಲೂ ದೊಡ್ಡದು ಎಂದರು.
ಮಕ್ಕಳು ನಮ್ಮನ್ನು ಸನ್ಮಾನ ಮಾಡ್ತಾರಲ್ವ, ಅದು ಅತ್ಯಂತ ನಾವೆಲ್ಲ ಸನ್ಮಾನ ಸನ್ಮಾನ ಪಡ್ಕೊಳ್ತೇವೆ. ಅರ್ಜಿ ಹಾಕಿ ಸನ್ಮಾನ ಪಡ್ಕೊಳ್ಳೋದು ನಾವು, ಉತ್ತಮ ಶಿಕ್ಷಕ ಪ್ರಶಸ್ತಿ, ಇನ್ನೊಂದು ಪ್ರಶಸ್ತಿ. ಆದ್ರೆ ಇವತ್ತು ಮಕ್ಕಳು ಮತ್ತು ನೀವು ಸೇರಿ ಸನ್ಮಾನ ಗುರುಗಳಿಗೆ ಮಾಡಿದ್ರಲ್ವ, ಅದು ಅತ್ಯಂತ ದೊಡ್ಡ ಪ್ರಶಸ್ತಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನನ್ನ ಶಿಕ್ಷಕರನ್ನ ನೀವೆಲ್ಲರೂ ಕೂಡ ಸನ್ಮಾನ ಮಾಡಿದ್ರಿ. ಹಾಗೆ ಸಂಘಟನೆ ಅಧ್ಯಕ್ಷನಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ, ಮತ್ತೆ ಹಿರೇಬೈಲ್ ಶಾಲೆ ಅಂತಂದ್ರೆ ಇಲ್ಲಿಯ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಹೆಸರುವಾಸಿ.
ಅನೇಕ ಇದು ಫಸ್ಟ್ ಟೈಮ್ ಅಲ್ಲ, ಅನೇಕ ಬಾರಿ ಆ, ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋದಂತ ಕೀರ್ತಿ ಹಿರೇಬೈಲ್ ಶಾಲೆಗಿದೆ. ಹಾಗಾಗಿ ಹಿರೇಬೈಲ್ ತನ್ನದೇ ಆದ ಒಂದು ಕೀರ್ತಿಯನ್ನು ಗಳಿಸ್ಕೊಂಡಿದೆ. ಹಾಗಾಗಿ ಇಷ್ಟು ಅದ್ಭುತವಾದ ಶಾಲೆ, ಇಷ್ಟು ಸುಂದರವಾದ ಪರಿಸರ, ಇಷ್ಟು ಉತ್ತಮವಾದ ಶಿಕ್ಷಣ ಬೇರೆಲ್ಲ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ, ನೀಡ್ಲಿಕ್ಕೂ ಸಾಧ್ಯ ಇಲ್ಲ.
ಎಸ್ಡಿಎಂಸಿ ಅಧ್ಯಕ್ಷ ಜನಾರ್ದನ್ ನಾಯ್ಕ್ ಸಭಾಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಶಾಲೆಯ ಸ್ಥಳದಾನಿ ಗೌರಿಗೌಡ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಶ್ಯಾಮಲಾ ನಾಯ್ಕ್, ಗೋಪಾಲ್ ನಾಯ್ಕ್, ತಿಮ್ಮಪ್ಪ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಬಳಿಕ ಅಂಗನವಾಡಿ ಮತ್ತು ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ವಿಶೇಷವಾಗಿ ಮುಮ್ಮೇಳದಲ್ಲಿ ಶಾಲಾ ವಿದ್ಯಾರ್ಥಿಗಳೇ ವೇಷ ಮಾಡುವ ಮೂಲಕ ಕಂಸವಧೆ ಮತ್ತು ಲವಕುಶ ಕಾಳಗ ಎಂಬ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನೀಡಿದರು. ಹಿಮ್ಮೇಳದಲ್ಲಿ ಭಾಗವತರಾಗಿ ವಿಷ್ಣು ಮರಾಠಿ, ಮೃದಂಗದಲ್ಲಿ ನಾಗರಾಜ್ ಭಂಡಾರಿ, ಚಂಡೆಯಲ್ಲಿ ಸುಬ್ರಹ್ಮಣ್ಯ ಭಂಡಾರಿ ಸಹಕರಿಸಿದರು. ಒಟ್ಟಾರೆ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಪ್ರಾರ್ಥನೆ, ಸ್ವಾಗತ ಭಾಷಣ, ವರದಿ ವಾಚನ, ವಂದನಾರ್ಪಣೆ, ನಿರೂಪಣೆ ಸೇರಿದಂತೆ ಸಭಾ ಕಾರ್ಯಕ್ರಮದ ಸಂಪೂರ್ಣ ನಿರ್ವಹಣೆಯನ್ನು ವಿದ್ಯಾರ್ಥಿಗಳೇ ಮಾಡಿದ್ದು ವಿಶೇಷವಾಗಿತ್ತು. ನಾಗರಾಜ ನಾಯ್ಕ್, Nudisiri news, Honnavara.
ನಾನೇ ಏನ ಮಾಡಲಿ ನಾನೇ, ಏನು ಕಂಡೆನು ಕನಸ, ಏನು ಕಂಡೆನು ಕನಸ, ಏನಾಗುತ್ತಿದೆಯೋ ಏನಾಗುತ್ತಿದೆಯೋ, ಏನು ಮಾಡುವೆನೆ, ಏನು ಮಾಡುವೆನೆ? ಮಲೆತು ನಿಲ್ಲುವಿ, ಮಲೆತು ನಿಲ್ಲುವಿ, ಮಲೆತು ನಿಲ್ಲುವಿ, ಮಲೆತು ನಿಲ್ಲುವಿ, ಏಕೆ ಮಾವ ಅಳಿಯ ನಲ್ಲವೇ, ಮಾವ ಅಳಿಯ ನಲ್ಲವೇ? ಮಲೆತು ನಿಲ್ಲುವಿ, ಮಲೆತು ನಿಲ್ಲುವಿ, ಮಲೆತು ನಿಲ್ಲುವಿ, ಏಕೆ ಮಾವ ಅಳಿಯ ನಲ್ಲವೇ ಮಾವಯ್ಯ?
ಧಾರ್ಮಿಕ ಚಿಂತಕ ಮಾದೇವ ನಾಯ್ಕ್, ವರದಿಗಾರ ನರಸಿಂಹ ನಾಯ್ಕ್.